ಜನವಸತಿ ಮಧ್ಯೆ ಇಟ್ಟಂಗಿ ಭಟ್ಟಿ ದಂಧೆ, ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರ ಆಕ್ರೋಶ. ಶಾಲೆ, ದೇವಸ್ಥಾನಗಳ ಸುತ್ತ ಧೂಳಿನ ನರಕ. Don't care ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ. ನಗರದ ತಾಜಾ ಸುಲ್ತಾನಪುರ ಕ್ರಾಸ್ ಸಮೀಪದ ಕಮಲನಗರ ಪ್ರದೇಶದಲ್ಲಿ ಜನವಸತಿ ಮಧ್ಯೆ ಕಾರ್ಯನಿರ್ವಹಿಸುತ್ತಿರುವ ಇಟ್ಟಂಗಿ ಭಟ್ಟಿಗಳು ಸಾರ್ವಜನಿಕರ ಆರೋಗ್ಯಕ್ಕೆ ಭಾರಿ ಅಪಾಯವಾಗಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಮಸ್ಯೆ ಮತ್ತಷ್ಟು ತೀವ್ರಗೊಂಡಿದೆ. ಕಮಲನಗರ ಸರ್ಕಾರಿ ಶಾಲೆ, ಯಲ್ಲಮ್ಮ ದೇವಿ ಹಾಗೂ ಅಂಬಾ ಭವಾನಿ ದೇವಸ್ಥಾನಗಳ ಸುತ್ತಮುತ್ತ ಇರುವ ಇಟ್ಟಂಗಿ ಭಟ್ಟಿಗಳನ್ನು ತಕ್ಷಣ ತೆರವುಗೊಳಿಸಬೇಕೆಂದು ಗ್ರಾಮಸ್ಥರು ತಹಶೀಲ್ದಾರರಿಗೆ ಮರು ಮರು ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗುತ್ತಿಲ್ಲವೆಂದು ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಸಲ್ಲಿಸಿರುವ ಲಿಖಿತ ಮನವಿಯಲ್ಲಿ ಸರ್ವೆ ನಂಬರ್ 173/7ರಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಇಟ್ಟಂಗಿ ಭಟ್ಟಿ ಸಂಪೂರ್ಣವಾಗಿ ಜನವಸತಿ ಪ್ರದೇಶದ ಮಧ್ಯದಲ್ಲಿದ್ದು, ಪರಿಸರ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಲಾಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಇಟ್ಟಂಗಿ ತಯಾರಿಕೆಗೆ ಮಣ್ಣನ್ನ ಸೋಸುವ ವೇಳೆ ಅಪಾರ ಪ್ರಮಾಣದ ಧೂಳು ಉಂಟಾಗಿ ಅಕ್ಕಪಕ್ಕದ ಮನೆಗಳು, ರಸ್ತೆ, ಶಾಲಾ ಆವರಣ ಸಂಪೂರ್ಣವಾಗಿ ಧೂಳಿನಿಂದ ಮುಚ್ಚಿಕೊಳ್ಳುತ್ತಿವೆ. ಇದರಿಂದ ನಿವಾಸಿಗಳ ಆರೋಗ್ಯಕ್ಕೆ, ಪ್ರಾಣಿಗಳಿಗೆ ಹಾಗೂ ಪರಿಸರಕ್ಕೆ ತೀವ್ರ ಹಾನಿಯಾಗುತ್ತಿದೆ ಎಂದು ತಿಳಿಸಿದ್ದಾರೆ. ತಾಜಾ ಸುಲ್ತಾನಪುರ ಬಸವ ಕಲ್ಯಾಣ ಮುಖ್ಯ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಧೂಳಿನಿಂದಾಗಿ ದಿನನಿತ್ಯ ಜೀವದ ಭಯದೊಂದಿಗೆ ಸಂಚರಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಇಟ್ಟಂಗಿ ಧೂಳು ಹೊಲ ಗದ್ದೆಗಳ ಮೇಲೆ ಬೀಳುತ್ತಿರುವುದರಿಂದ ಕೃಷಿ ಇಳುವರಿ ಗಣನೀಯವಾಗಿ ಕುಸಿತಗೊಂಡಿದ್ದು, ರೈತರಿಗೆ ಭಾರೀ ನಷ್ಟ ಉಂಟಾಗಿದೆ. ಈ ಪರಿಸ್ಥಿತಿ ಸ್ಥಳೀಯ ನಿವಾಸಿಗಳು ಮತ್ತು ಸವಾರರಲ್ಲಿ ಅಸ್ತಮಾ ಸೇರಿದಂತೆ ಉಸಿರಾಟ ಸಂಬಂಧಿ ರೋಗಗಳ ಭೀತಿಯನ್ನು ಉಂಟು ಮಾಡಿದೆ ಎಂದು ಗ್ರಾಮಸ್ಥರು ಶಿವರಾಜ್ ಪಾಟೀಲ್, ನವಕರ್ನಾಟಕ ನಿರ್ಮಾಣ ಸೇನೆಯ ಜಿಲ್ಲಾಧ್ಯಕ್ಷ ಗಂಭೀರ ಆರೋಪ ಮಾಡಿದ್ದಾರೆ.
ನಮ್ಮ ಹೆಸರು ಶಿವಶರಣಪ್ಪ ಪೊಲೀಸ್ ಪಾಟೀಲ್ ಕೆರಿಬೋಸ್ಗ, ನವಕರ್ನಾಟಕ ನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷ. ಸುಲ್ತಾನ್ಪುರ್ ಕ್ರಾಸ್, ಕಮಲ್ ನಗರ ಏರಿಯಾ ರೀ. ಸುಮಾರು ಇದೊಂದು 300 ಮನೆ ಇವ ರೀ. ಇಟ್ಟಂಗಿ ಬಟ್ಟಿ ತೊಂದರೆ ಅದ ರೀ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೆವು. DC ಅವ್ರಿಗೂ ಕೊಟ್ಟಿನಿ, ತಹಸೀಲ್ದಾರ್ಗೂ ಕೊಟ್ಟಿನಿ. ಯಾರೂ ಕ್ರಮ ಕೈ ತಗೊಂಡಿಲ್ಲ ಇಲ್ಲಿವರೆಗೂ. ಅದಕ್ಕೆ ಕೆಲವರು ಕೂಡ್ಗಿಸಿನ ಜಾಗ ಕೂಡ್ಗಿಸಿನ ಕೊಟ್ಟದ. ಈಗ ಅವರು ಕೇಳಕ್ ಹೋಗೋಣ, ನನಗೆ ನೌಕರಿ ಮಾಡ್ತೀನಿ, ನಿನ್ ಮನೆ ಕಸ ಹೊಡಿತೀನಿ ಅಂತೇಳಿ ಕೆ ಆನಂದ ಸಿಲ್ ಅಂತೇಳಿ ತಹಸೀಲ್ದಾರ್ ಗ್ರೇಟ್ ಒನ್ ಅವರು ಉಲ್ಟಾ ಮಾತಾಡಕತ್ತಾರ. ಒಂದು ಜನಪ್ರತಿನಿಧಿ ಇದ್ದಪ್ಲೆ ಅವ್ರು ಆ ಟೈಪ್ ಮಾತಾಡ್ಬಾರ್ದ್ರಿ. ಮಾತಾಡಕತ್ತಾರ ಮತ್ತು ಅವ್ರಿಗೆ ಏನ್ ತಿಳಿಗೊತ್ತೋ ಗೊತ್ತಿಲ್ಲ. ಇಲ್ಲಿ ತನಕ ಏನೂ ಕ್ರಮ ಕೈಗೊಂಡಿಲ್ಲ ಅವ್ರು. ಇದಕ್ಕೆ ಇಲ್ಲ ಅಂದ್ರೆ ಇದಕ್ಕೆ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು.
ಅಂದ್ರೆ ಎಷ್ಟು ದಿವಸ ಆಯ್ತು ನೀವು ಲೆಟರ್ ಕೊಟ್ಟು?
ಇದು ಒಂದ್ ತಿಂಗಳ ಸರ್.
ಯಾವುದೇ ರೀತಿ
ಯಾವುದೇ ರೀತಿ ಒಟ್ಟೆ ಸ್ಥಳಕ್ಕೆ ಬಂದಿಲ್ಲ ಏನ್.
ಯಾರ್ದಾರ ಬಟ್ಟಿ ಇಟ್ಟಂಗಿ?
ಇದು ರಾಮಚಂದ್ರ ಪತ್ತಿ ಅದ ರೀ, ಚಕ್ಲೆ ಚಕ್ಲಿನ ಬಟ್ಟಿ ಅಂತಾರ್ರಿ.
ಅವ್ರ ಹೆಸರೇನ್ರಿ? ಅವರು ಬಟ್ಟಿ ಮಾಲೀಕರ ಹೆಸರು?
ರಾಮಚಂದ್ರ ಪತ್ತಿ ಅದ ರೀ.
ಅಂದ್ರೆ ನೀವು ಯಾವುದೇ ರೀತಿ ಕ್ರಮ ಕೈಗೊಂಡ್ರೆ ಉಗ್ರ ಹೋರಾಟ?
ನಾವು ಉಗ್ರ ಹೋರಾಟ ಮಾಡ್ತೀವಿ.
ನಿಮ್ಮ ಹೆಸರು?
ಶಿವಶರಣಪ್ಪ ಪಾಟೀಲ್ ಕೆರಿಹುಸ್ಕ, ನವ ಕರ್ನಾಟಕ ನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷ.
ನನ್ನ ಹೆಸರು ಗಂಗಾಧರ್ ಅಂತ. ಇಲ್ಲಿ ಸುಲ್ತಾನ್ಪುರ್ ರಿಂಗ್ ರೋಡ್ ಕಮಲ್ ನಗರ ಅಂತ ಹೇಳಿದ್ರಿ. ಅಲ್ಲಿ ಚಕ್ಲೇನಿ ಇಟ್ಟಂಗಿ ಬಟ್ಟಿ ಅದ. ನಾವು ತೆಗಿ ಅಂತ ಹೇಳಿದ್ರು ನಾವು ಏನೂ ತಗೊಂಡಿಲ್ಲ. ನಾವು ನಮ್ಗೆ ಉಲ್ಟಾ ಅಂಜಿಸ್ತಾನವ. ಆಯ್ತು, ನಾವು ಡಿಸಿಗೆ, ತಹಸೀಲ್ ಆಫೀಸ್ದವ್ರಿಗೆ ಹೋಗಿ ಅರ್ಜಿ ಕೊಟ್ಟಿದ್ದೆವು. ಅವರು ಇಲ್ಲಿ ತನಕ ಏನು ಕ್ರಮ ತಗೊಂಡಿಲ್ಲ ಅವರು. ಅದಕ್ಕೆ ನಾವು ಇದು ಮಾಡತ್ತೀವಿ, ಅದು ತೆಗಿಬೇಕು. ಈ ಇಟ್ಟಂಗಿ ಬಟ್ಟಿಲಿ ಎಲ್ಲ ಹುಡುಗರಿಗೆ, ವಯಸ್ಸಾದವ್ರಿಗೆ, ಎಲ್ಲರಿಗೆ ದಮ್ಮ ಕೆಮ್ಮ ವಾಸನೆ ಹೊಲ್ಸು ವಾಸನೆ ಬರ್ತದೆ ರೀ. ಅದ್ರ ಸಲುವಾಗಿ ಅವ್ನು ತಿಳಿಸಿ ಹೇಳಿದ್ರು ನಾವು ಕೇಳಿಲ್ಲ. ಅದಕ್ಕೆ ಕೇಳತ್ತೇವೆ.
ನಿಮ್ಮ ಹೆಸರು?
ಗಂಗಾಧರ್.
ಇಟ್ಟಂಗಿ ಭಟ್ಟಿಯ ಪಕ್ಕದಲ್ಲೇ ಸರ್ಕಾರಿ ಶಾಲೆ ಮತ್ತು ದೇವಸ್ಥಾನಗಳಿರುವುದರಿಂದ ಶಾಲಾ ಮಕ್ಕಳು, ವೃದ್ಧರು ಹಾಗೂ ಭಕ್ತಾದಿಗಳು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಈ ಕುರಿತು ಇಟ್ಟಂಗಿ ಭಟ್ಟಿ ಮಾಲೀಕರಿಗೆ ಅನೇಕ ಬಾರಿ ಮೌಖಿಕವಾಗಿ ತಿಳಿಸಿದ್ರು ಅವರು ಸಂಪೂರ್ಣವಾಗಿ ಮೌನ ವಹಿಸಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಇತ್ತ ತಹಶೀಲ್ದಾರ್ ಕಚೇರಿಗೂ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಸ್ಪಷ್ಟ ಉತ್ತರ ಅಥವಾ ಕ್ರಮ ಕೈಗೊಳ್ಳಲಾಗಿಲ್ಲವೆಂದು ಗ್ರಾಮಸ್ಥರು don't care ಆಡಳಿತ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳ ಪರಿಶೀಲನೆ ನಡೆಸಿ ಪರಿಸರ ನಿಯಮ ಉಲ್ಲಂಘಿಸುತ್ತಿರುವ ಇಟ್ಟಂಗಿ ಭಟ್ಟಿಗಳನ್ನು ತಕ್ಷಣ ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ನಡೆಸಲಾಗುವುದು ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಡಿಗ್ಗಿ, ಶರಣಬಸಪ್ಪ ನಾಟಿಕಾರ್, ಗಂಗಾಧರ್ ಹೆಗ್ಗ, ಶಂಕರ್ ಹಡಪದ, ಸೋಮಣ್ಣ ಮಹಾಗಾವ್ವಾಡಿ, ಶಂಕರ್ ಚಿಂಚನ ಸೂರವಾಡ್ಯಾದ, ಶರಣಪ್ಪ ಪೂಜಾರಿ, ಗುರುನಾಥ ಸೊಂತ, ರಾಜ್ಕುಮಾರ್ ರಾಠೋಡ್, ಅಶೋಕ್ ರಂಜೋಳ, ಶಾಂತಕುಮಾರ್ ರಂಜೋಳ, ಬಸವರಾಜ್ ಬಳಗಾರ, ಶಿವಶರಣಪ್ಪ ಪೊಲೀಸ್ ಪಾಟೀಲ್ ಭೋಸಗ, ನವಕರ್ನಾಟಕ ನಿರ್ಮಾಣ ಸೇನೆಯ ಜಿಲ್ಲಾ ಅಧ್ಯಕ್ಷ ಸೇರಿದಂತೆ ಅನೇಕ ಸ್ಥಳೀಯ ನಿವಾಸಿಗಳು ಭಾಗವಹಿಸಿದರು.